ಸನ್ಮಾನ್ಯ ಅಧ್ಯಕ್ಷರೇ ಎರಡು ನೂರ ಐವತ್ಮೂರು ಪ್ರಶ್ನೆಯನ್ನ ಹೋಮ ಕೃತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ ಸರ್ ಉತ್ತರವನ್ನು ಸರ್ ಉತ್ತರವನ್ನು ಹೊದಿಸಿದಾದ್ರೆ ಸರ್ ಇದು ಹದಿನೇಳರಲ್ಲಿ ಪ್ರಾರಂಭ ಆದಂತಹ ಬಸವೇಶ್ವರ ಯಾತ್ನಿರ ಅವರೇ ಪ್ರಾಜೆಕ್ಟ್ ಅನ್ನ ನಮ್ಮಲ್ಲಿ ಈಗಾಗಲೇ ಒಂದು ಹಂತದ ಯೋಜನೆಯನ್ನು ಪ್ರಾರಂಭ ಮಾಡಿದ್ದೀವಿ ಆದರೆ ಇನ್ನೂ ರೈತರಿಗೆ ಅಲ್ಲಿ ದುಡ್ಡನ್ನು ಕೊಟ್ಟಿಲ್ಲ ಅವರ ಜಮೀನನ್ನು ಏನು ಹೋಗಿದ್ದಾವಲ್ಲಿ ಕಾರಣ ಅಲ್ಲಿ ಐದಾರು ವರ್ಷದಿಂದ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಳ್ಳಿಕ್ಕೆ ಅಧಿಕಾರ ಎಸ್ ಎಲ್ಲುನೇ ಇಲ್ಲ ಸರ್ ಎಸ್ ಎಲ್ಲು ನೇಮಿಸಬೇಕು ಎಸ್ ಎಲ್ ಕಚೇರಿಗೆ ಸ್ಥಾಪನೆ ನೀಡಬೇಕು ಮತ್ತು ಒಂದು ಐವತ್ತೊಂದು ಪ್ರಕರಣಗಳಿದಾವೆ ಇವತ್ತೊಂದು ಪ್ರಕರಣಗಳನ್ನ ಇತ್ಯರ್ಥ ಮಾಡಿ ಕೊಟ್ಟದ್ದಾದ್ರೆ ಅವ್ರಿಗೆ ದುಡ್ಡು ಕೊಟ್ಟದ್ರಾದ್ರೆ ಅವ್ರು ತಕರಾರು ಮಾಡೋದಲ್ಲ ಮತ್ತು ನಮ್ಮ ಆ ಯೋಜನೆ ಮಾಡಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ತಿದೆ ಅವರಲ್ಲಿ ರೈತರೆಲ್ಲ ನಮಗೆ ದುಡ್ಡು ಕೊಟ್ಟಿಲ್ಲ ನಾವಿಲ್ಲಿ ಕೆಲಸ ಮಾಡಲಿಕ್ಕೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅದಾಗ ಎಷ್ಟು ಏನು ಪ್ರಾಬ್ಲಮ್ ಇಲ್ಲ ನಾವು ಯಾರಾದ್ರೂ ಅಧಿಕಾರಿಗಳನ್ನ ಕೇಳಿದ್ರೆ ಏನಾಗ್ತಿದೆ ಅಧ್ಯಕ್ಷರೇ ಅಲ್ಲಿ ಯಾರಿಗೂ ಬರ್ಲಾಗ್ತಾ ಇರಲಿಲ್ಲ ಯಾರೂ ಹೋಗ್ಲಾಗ್ತಾ ಇರಲಿಲ್ಲ ಇದೇಂತ ಉತ್ತರ ಸರ್ ಯಾರು ಬರ್ಲಾಕ್ತಾರೆ ಅಧಿಕಾರನ ಆರ್ಡರ್ ಮಾಡ್ಬೇಕು ನೀವು ಹೋಗಿ ಕೆಲಸ ಮುಗಿಸ್ರಿ ಮತ್ ತಿರುಗಿ ಬರ್ರಿ ಐವತ್ತೊಂದು ಪ್ರಕರಣಗಳನ್ನು ಮಾಡ್ಲಿಕ್ಕೆ ಏನು ದೊಡ್ಡ ಹತ್ತು ವರ್ಷ ಬೇಕೇನ್ ಸರ್ ಒಂದ್ ತಿಂಗಳದಲ್ಲಿ ಮುಗಿಸಬಹುದು ಅದನ್ನ ದುಡ್ಡು ಕೊಡ್ಬೇಕು ಅವ್ರಿಗೆ ದುಡ್ಡು ಕೊಡೋದ್ರೆ ಇದ್ರೆ ಅವ್ರ ರೈತರ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಸರ್ ನಾನು ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ ಅಲ್ಲಿ ಬಹಳ ಈಗಾಗಲೇ ಹದಿನೇಳರಲ್ಲಿ ಪ್ರಾರಂಭ ಆದಂತ ಯೋಜನೆ ಇನ್ನೂರಿಗೆ ನಾವು ಅವ್ರಿಗೆ ನೀರು ಕೊಡ್ಲಿಕ್ಕೆ ಆಗಿಲ್ಲ ಕೆಲವು ಈ ಸಲಾನೇ ನಾವು ಅದನ್ನು ಪ್ರಾರಂಭ ಮಾಡಿದೀವಿ ಸರ್ ಅದು ಫಿಫ್ಟಿ ಆಗಿದೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಬೇಕಾದ್ರೂ ಅಲ್ಲಿ ದುಡ್ಡು ಕೊಡಬೇಕು ಆ ಈ ಎಸ್ ಯೋ ಲೋನ್ ನೇಮಿಸಿ ಅಲ್ಲಿ ರೈತರಿಗೆ ಪರಿಹಾರನೂ ಕೊಡಬೇಕು ಇವೆಲ್ಲ ಬಹಳ ವಿಳಂಬ ಆಗ್ತಾ ಇರೋದ್ರಿಂದ ಬಹಳ ಕಷ್ಟ ಆಗ್ತಾ ಇದೆ ಅದಕ್ಕೆ ಇವೆಲ್ಲ ಸಮಸ್ಯೆಗಳನ್ನು ಉಪಮುಖ್ಯಮಂತ್ರಿಗಳು ಬಹಳ ಶೀಘ್ರದಲ್ಲಿ ಮುಗಿಸ್ಕೊಡ್ಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ ಓಕೆ ಮನೆ ಮಂತ್ರಿಗೂ ಅಧ್ಯಕ್ಷರೇ ಒಂದು ನಿಮಿಷ ಒಂದು ನಿಮಿಷ ಅಧ್ಯಕ್ಷರೇ ನಮ್ಮ ಅವರು ಕೇಳಿರುವಂಥ ಪ್ರಶ್ನೆ ನಿಜವಾಗೂ ನನಗೂ ಸ್ವಲ್ಪ ಜನ ನನ್ನ ಗಮನ ಸೆಳೆದಿದ್ದಾರೆ ಈ ವಿಚಾರದಲ್ಲಿ ಕೆಲಸ ಮುಗಿದಿದೆ ಕನ್ಸರ್ಟ್ ಅಕ್ವಿಷನ್ ಆಗಿದೆ ಆದರೆ ಸುಮಾರು ಸಾವಿರದ ನಾನ್ನೂರ ನಲವತ್ತೆರಡು ಎಕರೆ ಅಕ್ವಿಷನ್ನು ಪರಿಹಾರಕ್ಕೆ ಫೈನಲ್ ನೋಟಿಫಿಕೇಶನ್ ಕೂಡ ಕೆಲವು ಕಡೆ ಆಗಿದೆ ಕೆಲವು ವಿಷಯಟು ಆಗಿಬಿಟ್ಟಿದೆ ಇದು ಯಾಕಾಯ್ತು ಅಂತ ಸ್ವಲ್ಪ ಅದನ್ನೆಲ್ಲ ಚೆಕ್ ಮಾಡಿದೆ ಇವತ್ತೆಲ್ಲ ನಮ್ಮ ಆಫೀಸಸ್ ನನಗೆ ಬ್ರೀಫ್ ಮಾಡಿದ್ರು ಇನ್ನ ಸುಮಾರು ಐವತ್ತು ಪರ್ಸೆಂಟ್ ಹಣ ಕೂಡ ಡೆಪಾಸಿಟ್ ಮಾಡಬೇಕಾಯ್ತು ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟು ಆಗಬೇಕಾಯ್ತು ಜೆ ಎಮ್ ಸಿ ಆಗಿಲ್ಲ ಆಮೇಲೆ ಎಸ್ ಎಸ್ ಎಲ್ ಆಫೀಸು ಬಾಗಲಕೋಟೆಯಿಂದ ಹತ್ತನಿಗೆ ಶಿಫ್ಟ್ ಆಗಬೇಕಾಯ್ತು ಈಗ ನಾನು ಕೂಡ ಈ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೆಳಗಡೆ ಕೆಲಸ ಆಗಬೇಕು ಅಂತೇಳಿ ಮೊನ್ನೆ ತಾನೇ ಒಂದು ಕ್ಯಾಬಿನೆಟ್ ಹೊರತು ಕೂಡ ನಾನು ಮೂವ್ ಮಾಡಿದ್ದೆ ಸೊ ಇಲ್ಲಿ ಸಾವಿರದ ನಾನು ನಲವತ್ತೆರಡು ಎಕರೆ ಈಗ ಆಗಿದೆ ಅದಕ್ಕೆ ಈಗ ಹೊಸಗೆ ನಾನು ನೋಟಿಫಿಕೇಶನ್ ಮಾಡಬೇಕಾಗಿದೆ ಅವ್ರಿಗೆ ಹಣ ಕೊಡ್ಬೇಕಾರೆ ಹಳೆ ಇದ್ರ ಮೇಲೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸೊ ನೂರ ಎಂಬತ್ತ ಮೂರು ಎಕರೆಗೆ ಫೈನಲ್ ನೋಟಿಫಿಕೇಶನ್ ಆಗಿ ಡೇಟ್ ಎಕ್ಸ್ಪೈರ್ ಕೂಡ ಆಗಿಬಿಟ್ಟಿದೆ ಇದು ಭಾಳ ಅಡ್ಮಿನಿಸ್ಟ್ರೇಷನ್ ಲ್ಯಾಬ್ಸ್ ಇದೆ ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ ಇದನ್ನು ಕೂತ್ಕೊಂಡು ಮಾತಾಡಿ ಇದನ್ನ ನಾನು ಸರಿ ಮಾಡ್ತೀನಿ